ಹಾಯ್, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಲ್ಲ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಾನು ಕೂಡ ಸೂಪರ್ ಆಗಿದ್ದೇನೆ. ಸ್ನೇಹಿತರೆ, ಇವತ್ತು ನಮ್ಮ taekwondo Girl ಚಲನಚಿತ್ರದ ಲಿರಿಕಲ್ ಮತ್ತು ಟ್ರೈಲರ್ ಬಿಡುಗಡೆ ಸಮಾರಂಭ ನಡೀತಾ ಇದೆ. ಹಾಗೆ ಪತ್ರಿಕಾಗೋಷ್ಠಿ ಕೂಡ ನಡೀ ನಡೆಯುತ್ತೆ. ನಾವು ಅದಕ್ಕೋಸ್ಕರ ರೆಡಿಯಾಗಿ ಹೊರಟಿದ್ದೀವಿ. ಆ, ಅದರದ್ದೊಂದು ಚಿಕ್ಕ ವ್ಲಾಗ್ ಮಾಡೋಣ ಅಂತ. ಹಾಗಾಗಿ ಸ್ನೇಹಿತರೆ, ನಾವಲ್ಲಿ ಆ, ಪತ್ರಿಕಾಗೋಷ್ಠಿಯಲ್ಲಿ ಸಿಗುವ.
ಹಾಗೆ ನಾವು ಇನ್ನೊಬ್ಬ ಸಹ ನಿರ್ದೇಶಕರು ಶ್ರೀ ರಾಮಚಂದ್ರ ಅವರು ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಪ್ರಾರಂಭಕ್ಕೆ ಮುಂಚೆ ದೇವರ ಸ್ತುತಿಯನ್ನ ಸ್ಮರಿಸಿ ಈ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಶ್ರೀ ಅನಂತ್ ಅವರು, ದಕ್ಷಿಣ ಭಾರತ ಚಲನಚಿತ್ರ ಸಮನ್ವಯಕಾರರು ಶ್ರೀ ಅನಂತ್ ಅವರು.
ಗಜಮುಖನೆ ಮೆರೆವ ಏಕದಂತನೇ ನಿಜ ಗುಣಾನ್ವಿತ ಇಗರು ಅನವರತ ನಿನ್ನನು ತ್ರಿಜಗವಂದಿತ ಗಣಪ ಮಾಳ್ಪುದು ಮತಿಗೆ ಮಂಗಳವ. ಆ ಆ ಆ ಆ ಆ ಆ.
ಸುಪ್ರಭಾತ ನಿನಗೆ ಹೃದಯದರ್ಚನೆ. ದಿವ್ಯ ದಿವ್ಯ ಮೂರು ಭವ್ಯ ಬಾಳ ಸಾರಥಿ, ಅಗ್ರಪೂಜೆಗಧಿಪತಿ, ಸಂಕಷ್ಟಹರ ಗಣಪತಿ.
ಜೊತೆಗೆ ಸಮರ ಕಲೆಗಳಲ್ಲಿ ಟೇಕ್ವಾಂಡೋದಲ್ಲಿ ಬ್ಲ್ಯಾಕ್ ಬೆಲ್ಟ್ ಅನ್ನ ಗಳಿಸಿದ್ದಾಳೆ. ಜೊತೆಗೆ ಓದೋದ್ರಲ್ಲೂ ಕೂಡ ಮುಂಚೂಣಿಯಲ್ಲಿದ್ದಾಳೆ. ಅವರ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಕೂಡ ಇದಕ್ಕೆ ಸಾಕ್ಷೀಕರಿಸಲು ಬಂದಿದ್ದಾರೆ. ಈ
ಸಿನಿಮಾದ ಟ್ರೈಲರ್ ನೋಡಿದೆ, ಈಗ ಸಾಂಗ್ಸ್ಗಳು ನೋಡಿದೆ. ಮೂವತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಒಂದು ಕ್ರೀಡಾಪಟು ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಒಂದು ಸೆಲ್ಫ್ ಡಿನ್ಸ್ ಡಿಫೆನ್ಸ್ಗೆ ಒಂದು ತಾಯ್ಕೊಂಡು ಅಥವಾ ಕರಾಟೆ ಅಥವಾ ಯಾವ ಥರ ಒಂದು ಪ್ರಾಕ್ಟೀಸ್ ಮಾಡಿದ್ರೆ ಚಿಕ್ಕ ವಯಸ್ಸಿನಲ್ಲಿ ಒಳ್ಳೆಯದು. ಇವಾಗಲೇ ನೋಡ್ತಾ ಇದ್ದೀವಿ, ಇತ್ತೀಚೆಗೆ ಕೋರಮಂಗಲದಲ್ಲಿ ಒಂದು ಮಹಿಳೆ ಮೇಲೆ ಅತ್ಯಾಚಾರ ಆಗಿ ರೇಪ್ ಆಗಿದೆ ಮತ್ತು ನಾರ್ತ್ ಇಂಡಿಯಾನಲ್ಲೂ ಒಂದು ಹುಡುಗಿ ಮೇಲೆ ರೇಪ್ ಆಗಿ ಯಾರೋ ಒಂದು ಸೆಲ್ಫ್ ಡಿಫೆನ್ಸ್ ಇಲ್ಲದೆ ರಾಕ್ಷಸರು ಈ ಥರ ಕೆಲಸ ಮಾಡಿದ್ದಾರೆ, ಮಾಡ್ತಾ ಇರ್ತಾರೆ. ಅಂತ ಸಮಯದಲ್ಲಿ ಋತು ಅಂತ ಹುಡುಗಿ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ತಾಯ್ಕೊಂಡು ಮತ್ತು
ರೆಡಿ. ಒಂದು ನಿಮಿಷ.
ಪ್ರೆಸ್ ಮೀಟಲ್ಲೂ ನೀವೆಲ್ಲ ಬಂದು ತುಂಬ ಚೆನ್ನಾಗಿ ನನ್ನ ಮಗಳ ಬಗ್ಗೆ ಬರೆದಿದ್ದೀರಾ, ತುಂಬ ಧನ್ಯವಾದಗಳು. ಈಗ ಇದು ಕೊನೆ ಪ್ರೆಸ್ ಮೀಟ್ ಆಗಿದೆ. ಮೂವತ್ತನೇ ತಾರೀಕು ಚಿತ್ರ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಮೊದಲ ಪ್ರೆಸ್ ಮೀಟ್ ಥರನೇ ಈ ಥರ ಈ ಸರ್ತಿನೂ ನಮ್ಮ ಸಿನಿಮಾ ಬಗ್ಗೆ.
ಆಗುತ್ತೆ. ಗುಣಮಟ್ಟ ಅನ್ನೋದು ಸಿನಿಮಾದ ಕತೆ ನೋಡಿ ಡಿಸೈಡ್ ಮಾಡಬೇಕಾಗುತ್ತೆ. ಆದರೆ ಸ ಸದ್ಯಕ್ಕೆ ಆ ಥರದಕ್ಕಿಂತ ಹೆಚ್ಚಾಗಿ ಹೈಪು ಮತ್ತು ಸ್ಟಾರ್ಗಿರಿ ಅಷ್ಟೇ ಒಂದಷ್ಟು ನಡೀತಾ ಇದೆ. ಅದು ತಪ್ಪು ಅಂತಲ್ಲ, ಈ ಥರ ಸಿನಿಮಾಗಳನ್ನ ಕೂಡ ಪೋಷಣೆ ಮಾಡಬೇಕು ಅಂತ ಹೇಳ್ಕೊತೀನಿ. ಯಾಕಂದರೆ ಇದು taekwondo Girl ಬಂದ್ಬಿಟ್ಟು ಒಂದು ವಿಶೇಷವಾದ ಚಿತ್ರ, ಕ್ಯೂಟ್ ಸಿನಿಮಾ. ಇದು ಯಾವುದೇ ರೀತಿ ಕಾಂಪ್ಲೆಕ್ಸ್ ಸಿನಿಮಾ ಅಲ್ಲ, ತುಂಬ ಏನೋ ಒಂದು ಆ, ವಿಚಿತ್ರವಾದಂತಹ ಸಿನಿಮಾ ಅಲ್ಲ, ಒಂದು ನೀಟಾದಂತಹ ಒಂದು ಹೆಣ್ಣು ಮಕ್ಕಳಿಗೆ ತೋರಿಸಲೇಬೇಕಾದಂಥ ಸಿನಿಮಾ. ಅದರಲ್ಲೂ ಹೆಚ್ಚು ಕಡಿಮೆ ಹದಿನಾಲ್ಕು ಹದಿನೈದು ವರ್ಷದ ಒಳಗಿನ ಮಕ್ಕಳಿಗೆ ನಾವು ತೋರಿಸಲೇಬೇಕಾದಂತಹ ಸಿನಿಮಾ ಇದು. ಆ, ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ನಿಮ್ಮ ಆ, ಸ್ನೇಹಿತರಿಗೆ, ಆತ್ಮೀಯರಿಗೆ, ನಿಮಗೆ ಗೊತ್ತಿರೋ ಒಂದು ಏನು ಮಾಡೆಲ್ಸ್ ಏನಿದೆ ನಮ್ಮ ಆ, ಈ ವಾಟ್ಸಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಅದ್ರ ಮೂಲಕ ಈ ಸಿನಿಮಾದ ಬಗ್ಗೆ ಒಂದು ಚಿಕ್ಕ ಇದನ್ನು ತಲುಪಿಸಿ ಅಂತ. ಯಾಕೆ ಸುಮಾರಷ್ಟು ಸಿನಿಮಾಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಎಲ್ಲವನ್ನು ಕೂಡ ನಾವು ಪ್ರಚಾರ ಮಾಡಲಿಕ್ಕಾಗಲ್ಲ. ದೊಡ್ಡ ಮಟ್ಟದಲ್ಲಿ ನಾವು ಪ್ರಚಾರ ಮಾಡಲಿಕ್ಕೂ ಕೂಡ ನಾವು ಇವತ್ತು ಆ ಒಂದು ಲೆವೆಲ್ಗೆ ಪ್ರಚಾರ ಮಾಡಲಿಕ್ಕಾಗಲ್ಲ. ಹಾಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಆ, ಯಾಕಂದರೆ ಮಾಧ್ಯಮ ಮಿತ್ರರು ಕೂಡ ನಿಮಗೂ ಕೂಡ ಒಂದಷ್ಟು ಇತಿಮಿತಿಗಳು ಇರ್ತವೆ, ಅದು ನನಗೂ ಗೊತ್ತಿದೆ. ಆ್ಯಕ್ಚುಲಿ ಯಾವ ಸಿನಿಮಾನ ಎಷ್ಟರ ಮಟ್ಟಿಗೆ ನಾವು ಪ್ರಮೋಟ್ ಮಾಡಬೇಕು, ಮಾಡಬಾರ್ದು ಅನ್ನೋ ಥರದಲ್ಲಿ. ಹಾಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಈ ಸಿನಿಮಾನ ನೀವು ಫಸ್ಟ್ ನೋಡಿ. ಅಂದರೆ ಈಗ ಆ, ಶುಕ್ರವಾರ ಬಿಡುಗಡೆ ಆಗುತ್ತೆ ನೆಕ್ಸ್ಟ್ ವೀಕು, ಅಂದರೆ ತರ್ಟಿಯತ್ತು. ದಯವಿಟ್ಟು ನೀವು ಒಂದ್ಸರಿ ನೋಡಿ. ಅಲ್ಲಿ ಏನಿದ್ರು ಕೂಡ ನಾವು ಫೇಸ್ಬುಕ್ಕಲ್ಲಿ ಸಿಗ್ತೀವಿ, ನೀವು ತಪ್ಪು ತಪ್ಪುಗಳು ಕೂಡ ಬರೀಬೋದು, ಆದರೆ ಚೆನ್ನಾಗಿಲ್ಲ ಅಂದ್ರೂ ಕೂಡ ಬರೀಬೋದು. ಯಾಕಂದರೆ ಇಂಥ ಸಿನಿಮಾಗಳನ್ನ ನೋಡಿ ನೀವು ದಯವಿಟ್ಟು ಒಂದಷ್ಟು ಪ್ಲಸ್ ಇದ್ರೆ ಪ್ಲಸ್, ಮೈನಸ್ ಇದ್ರೆ ಮೈನಸ್ಸು, ಒಂದಷ್ಟು ಮಾತುಕತೆ ಆದಾಗ ಇನ್ನೊಂದಷ್ಟು ಜನಕ್ಕೆ ತಲುಪುತ್ತೆ. ಇಗ್ನೋರ್ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ. ಅಂದರೆ ಯಾರೋ ಮಾಡ್ತಾರೆ ಅಂತಲ್ಲ, ಕೆಲವೊಮ್ಮೆ ನಮ್ಮ ಚಿಕ್ಕ ಪುಟ್ಟ ಸಿನಿಮಾಗಳು ಇಗ್ನೋರೆನ್ಸ್ಗೆ, ಯಾಕಂದ್ರೆ ದೊಡ್ಡ ಸಿನಿಮಾಗಳು ಮೂರಿದ್ದಾಗ, ಯಾಕಂದ್ರೆ ನಾನು ಮೂವತ್ತನೇ ತಾರೀಕು ಸದ್ಯದ ಮಟ್ಟಿಗೆ ಬೇರೆ ದೊಡ್ಡ ಸಿನಿಮಾ ಬರ್ತಾ ಇದೆ. ಏನಾಗುತ್ತೆ, ಸಾಮಾನ್ಯ ಜನರಲ್ಲಿ ಮೊದಲಿಗೆ ನಾನು ಕೂಡ ಪ್ರೇಕ್ಷಕನಾಗಿ ಆ, ನಾಲ್ಕು ಸಿನಿಮಾಗಳಿದ್ದು ನಾಲ್ಕು ಸಿನಿಮಾದಲ್ಲಿ ಯಾವ ಸಿನಿಮಾ ನೋಡಬೇಕು ಅಂದರೆ ದೊಡ್ಡ ಸಿನಿಮಾ ಫಸ್ಟ್ ನನ್ನ ತಲೆಗೆ ಹೋಗುತ್ತೆ. ಇನ್ನು ಮೂರು ಸಿನಿಮಾ ನಾವು ಸೈಡಿಗೆ ಇಡ್ತೀವಿ. ಆದರೆ ಮಾಧ್ಯಮ ಮಿತ್ರರು ಆ- ಆ ಥರ ಮಾಡೋದಕ್ಕಿಂತ ಹೆಚ್ಚಾಗಿ ಆ ಮೂರರಲ್ಲಿ ಯಾವುದು ಗುಣಮಟ್ಟ, ಯಾವುದು ಸಮಾಜಕ್ಕೆ ಪೂರಕವಾದಂತಹ ಸಿನಿಮಾ ಬರ್ತಾ ಇದೆ ಅನ್ನೋದನ್ನು ನೀವು ಕಂಡು ಹಿಡಿದು ತಲುಪಿಸಬೇಕಾಗುತ್ತೆ. ಯಾಕಂದರೆ ಮಾಧ್ಯಮಗಳಿಂದ ಗೆದ್ದ ಸಿನಿಮಾಗಳಿವೆ, ಮಾಧ್ಯಮಗಳಿಂದ ಇನ್ವೆಸ್ಟಿಗೇಟ್ ಆಗಿರುವಂತಹ ಕ್ರೈಮ್ಗಳಿವೆ, ಮಾಧ್ಯಮಗಳಿಂದ ಒಂದು ಹೊಸ ಹೊಸ ದಾರಿ ಆಂದೋಲನಗಳು ಕಾರಣ ಆಗಿರೋವಿದೆ. ಅದು ನಿಮಗೂ ಗೊತ್ತಿದೆ, ನಿಮಗೆ ನನಗಿಂತ ಚೆನ್ನಾಗಿ ನಿಮಗೂ ಗೊತ್ತಿರುತ್ತೆ. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಸಿನಿಮಾವನ್ನು ತಲುಪಿಸುವ ಜವಾಬ್ದಾರಿ ನಿಮ್ಮದು. ಸಿನಿಮಾ ನೋಡಿದ ನಂತರ ನೋಡಿದ ನಂತರ ನಿಮ್ಮ ನಿಮ್ಮದು ಏನು ಸರ್ಕ್ಯುಲೇಷನ್ ಏನಿದೆ, ನಿಮ್ಮ ನಿಮ್ಮ ಆತ್ಮೀಯರಿಗೆ ಈ ಸಿನಿಮಾದಲ್ಲಿ ಈ ಥರ ಒಂದು ಕಂಟೆಂಟ್ ಇದೆ, ಇದನ್ನು ತೋರಿಸಿ ಅಂತ ಕೇಳ್ಕೊಬೋದು. ಯಾಕಂದರೆ ನಾನು ಇದಕ್ಕಿಂತ ಮುಂಚೆ ಸಿನಿಮಾ ಮಾಡಿದಾಗ ನಾನು ಈ ಥರ ಕೇಳ್ಕೊಳ್ಳೋಕ್ಕೆ ಬರೋದಿಲ್ಲ. ನಾನು ಕಮರ್ಷಿಯಲ್ ಸಿನಿಮಾ ಅಂತ ಮಾಡಿದಾಗ ಅಥವಾ ಆ, ಬಂತು ಹೋಯ್ತು ಅನ್ನೋ ಲೆಕ್ಕದಲ್ಲಿ ಇರ್ತೀವಿ, ಬಂದ್ರೆ ಬಂತು, ಹೋದ್ರು ಹೋಯ್ತು, ಸಿನಿಮಾ ಹೋಯ್ತಾ ಬಂತ ಇಷ್ಟೇ ಇರ್ತೀವಿ. ಯಾಕಂದ್ರೆ ನಾವು ಕಮರ್ಷಿಯಲ್ ಆಗಿ ಮಾಡ್ತೀವಿ, ವ್ಯವಹಾರ ನಮ್ದು ಏನೋ ಬೇರೆ ಇರುತ್ತೆ. ಇದು ವ್ಯವಹಾರಕ್ಕೂ ಮೀರಿದಂತಹ ಸಿನಿಮಾ. ಇದು ಇದು ವ್ಯವಹಾರ ಅಲ್ಲ, ಇದು ಸಿ- ಇದು ಸಿನಿಮಾ, ಇದು ಇದೊಂದು ಕಲೆ ಇದು ಆ್ಯಕ್ಚುಲಿ ಈ ಸಿನಿಮಾ ಮಾತ್ರ. ಹಾಗೆ ದಯವಿಟ್ಟು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ಈ ಸಿನಿಮಾ ವಿಶೇಷವಾದ ಸಿನಿಮಾ. ಸುಮಾರು ಇನ್ನೂರು ಜನ ಟೇಕ್ವಾಂಡೋ ಆ, ಪಟುಗಳು ಅಭಿನಯ ಮಾಡಿದ್ದಾರೆ ಮತ್ತು ಇವರು ಕೂಡ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾಳೆ. ಯಾಕಂದರೆ ಫೈಟ್ಸ್ ಮಾಡಿದ್ದಾಳೆ, ಯಾವುದೇ ರೀತಿ ಡ್ಯೂಪ್ಸ್ ಇಲ್ಲ. ಮತ್ತು ಅದೆಲ್ಲ ಕಂಪೋಸ್ ಮಾಡೋದು ನಮ್ಮ ವಿಫಾ ಸ್ಟಾರ್. ನನಗೆ ಹೆಚ್ಚು ಕಡಿಮೆ ಒಂದು ನಲ್ವತ್ತು ನಲ್ವತ್ತೈದು ದಿನ ಪ್ರಾಕ್ಟೀಸ್ ನನಗೆ ಕೊಟ್ಟಿದ್ದಾರೆ. ನಾನು ಸ್ವಲ್ಪ ಬಲ್ಕಿ ಇದ್ದೆ, ಇವಾಗ ನೋಡಿದ್ರೆ ಸ್ವಲ್ಪ ಹಿಂಗೆ ಇದ್ದೀನಿ ಅಂದರೆ ಕಾರಣ ಇವರೇ. ದಿನ ಬೆಳಗ್ಗೆ ಬೆಳಗ್ಗೆ ಏಳರಿಂದ ಎಂಟು ನಾನು ಟೇಕ್ವಾಂಡೋ ಟ್ರೈನ್, ಯಾಕಂದ್ರೆ ನಾನು ಟೇಕ್ವಾಂಡೋ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಏನದು ಏನಂತ ಗೊತ್ತಿಲ್ಲ. ಅಂದರೆ ಅಷ್ಟೆಲ್ಲ ಶ್ರಮ ತೊಗೊಂಡು ಮಾಡಿದ್ರು. ಚಿಕ್ಕ ಸಿನಿಮಾ ದೊಡ್ಡ ಸಿನಿಮಾ ಆ ಥರದಲ್ಲಿ ಮಾಡಿಲ್ಲ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ.
ನಮಸ್ಕಾರ ಎಲ್ಲರಿಗೂ, ನಾನು ಋತು ಸ್ಪರ್ಶ. ಈ ಮೂವಿ ಡೈರೆಕ್ಷನ್ ಮಾಡಿರೋರು ರವೀಂದ್ರ ವೆಂಶಿ ಸರು. ಈ ಮೂವಿ ಪ್ರೊಡ್ಯೂಸ್ ಮಾಡಿರೋರು ನನ್ನ ಅಮ್ಮ ಅಪ್ಪ. ಆ, ನನ್ನ ಅಮ್ಮ ಡಾಕ್ಟರ್ ಸುಮಿತಾ ಪ್ರವೀಣ್, ನನ್ನ ಅಪ್ಪ ಪ್ರವೀಣ್ ಸಿ ಭಾನು. ಆ, ಈ ಮೂವಿ taekwondo master ವಿಫಾ ರವಿ ಸರು. ಆ, ಈ ಮೂವಿ ಮ್ಯೂಸಿಕ್ ಡೈರೆಕ್ಟರು ತ್ಯಾಗರಾಜ್ ಸರು. ಈ ಮೂವಿ ನೀವು ಯಾಕೆ ನೋಡಬೇಕಂದ್ರೆ, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಸ್ಕೂಲಿಗೆ, ಕಾಲೇಜಿಗೆ ಅಥವಾ ಆಫೀಸ್ಗೆ ಹೋಗ್ದಾಗ ಸೇಫ್ ಇರಲ್ಲ, ಆ್ಯಸಿಡ್ ಹಾಕ್ತಾರೆ ಅಥವಾ ದೌರ್ಜನ್ಯ ಮಾಡ್ತಾರೆ. ಈ, ಎಲ್ಲಾದರೂ ಹೋದರೆ ಅಪ್ಪ ಅಮ್ಮ ಬರೋಕ್ಕಾಗಲ್ಲ. ಆ, ಈ ಮೂವಿ ಡೆಡಿಕೇಟೆಡ್ ಟು ಆಲ್ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳಿಗೆ. ಆ, ಆ, ನಿಮ್ಮ ಹತ್ತಿರ ಚಿತ್ರಮಂದಿರಕ್ಕೆ ನಮ್ಮ ಮೂವಿ ನೋಡಿ ಸಪೋರ್ಟ್ ಮಾಡಬೇಕು ಎಂದು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ನೋಡ್ಬೋದಾ ಕ್ಯೂ ಪಿ ಎಲ್ನಲ್ಲಿ ಆ ಮಗು ಒಂದು ಪರ್ಫಾರ್ಮ್ ಮಾಡುತ್ತೆ ಅಂತ. It was very impressive. ನಾವು ಆ ವೇದಿಕೆ ನೋಡಿದ್ಮೇಲೆ we really thought ತುಂಬ ಒಳ್ಳೆ ಟ್ಯಾಲೆಂಟ್ ಇದೆ, ಹಾಗೆ ಅಷ್ಟೇ ಬೋಲ್ಡ್ ಆಗಿದೆ. ಯಾಕಂದರೆ ಈಗಿನ ಒಂದು ಸಂದರ್ಭದಲ್ಲಿ ತುಂಬ ಮುಖ್ಯ ಹೆಣ್ಮಕ್ಳು ಸೆಲ್ಫ್ ಡಿಫೆನ್ಸ್ ಆಗೋದು ತುಂಬಾನೇ ಮುಖ್ಯ ಆಗುತ್ತೆ. ಯಾಕಂದರೆ ಈಗ ಆಗ್ತಿರುವಂತಹ ಎಷ್ಟೋ ನಿರ್ಭಯ ಕೇಸಸ್ ಆಗ್ಬೋದು, ಎಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇದೆ, ಅದೊಂದಕ್ಕೆ ಮಾತ್ರ ಯಾಕೆ ಫುಲ್ ಸ್ಟಾಪ್ ಇಲ್ಲ ಅಂತ ಹೆಣ್ಮಗುವಾಗಿ ತುಂಬ ದುಃಖ ಆಗುತ್ತೆ. ನಾವು ಬರೀ ನ್ಯೂಸ್ನ ಓದ್ತಾ ಇರ್ತೀವಿ, ನೋಡ್ತೀವಿ, ವಾಟ್ಸಪ್ ಸ್ಟೇಟಸ್ ಎಲ್ಲ ಹಾಕ್ತೀವಿ ಅಥವಾ ಇನ್ನೊಂದೇನೋ ಆಗುತ್ತೆ, ಅದು ಅಲ್ಲಿಗೆ ನಿಲ್ಬಾರ್ದು. ಅದಕ್ಕೆ ಜಸ್ಟಿಫಿಕೇಶನ್ ಸಿಗಬೇಕು, ನ್ಯಾಯ ಸಿಗಬೇಕು. ಆದರೆ ಈ ಒಂದು ವಯಸ್ಸಿಂದಾನೇ ಆ ಧೈರ್ಯ ಬಂದು ನಾನು ಏನು ಬೇಕಾದ್ರೂ ಫೇಸ್ ಮಾಡ್ತೀನಿ. ಟೀಸರ್ ನೋಡಿದಾಗ ನನಗೆ ಫಸ್ಟ್ ಬಂದಿದ್ದೆ ಆ ಒಂದು ಮೈಂಡ್ ಸೆಟ್. ಈ ವಯಸ್ಸಿಂದ ನಾವು ಮಕ್ಕಳಿಗೆ ಮೆಂಟಲಿ ತುಂಬಾ ಸ್ಟ್ರಾಂಗ್ ಆಗಿ ಈ ತರ ಟೈಕೊಂಡೋ ಅಂತ ಒಂದು ಏನು ಆರ್ಟ್ ಫಾರ್ಮ್ನ, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಸೆಲ್ಫ್ ಡಿಫೆನ್ಸ್ ಆರ್ಟ್ ಫಾರ್ಮ್ನ ಕೂಡ ಸ್ಕೂಲಲ್ಲಿ ಸಬ್ಜೆಕ್ಟ್ ಆಗಿ ತಗೊಳ್ಬೇಕು ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹೌದು, it is very essential ಅಂತ ಕೂಡ ಹೇಳಕ್ ಇಷ್ಟಪಡ್ತೀನಿ. ಅದು ಒಂದು ಸಬ್ಜೆಕ್ಟ್ ಆಗಿದ್ರೆ ಸೆಲ್ಫ್ ಡಿಫೆನ್ಸ್ ಆಗಿ ಎಲ್ಲಾ ಹೆಣ್ಮಕ್ಳು ಅವ್ರಿಗೆ ಅವರು ಸುರಕ್ಷತೆಯನ್ನ ಕಾಪಾಡ್ಕೋಬಹುದು ಅಂತ ಆ ಒಂದು ಅದ್ಭುತವಾದಂತಹ message I think taekwondo girl ಅಲ್ಲಿ ಕೊಟ್ಟಿದ್ದಾರೆ. So all the very best Ritu, she such a great talent. ನಮ್ಮ ಇಂಡಸ್ಟ್ರಿಗೆ ದೊಡ್ಡ ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಮನು ಅವರು ಬಂದು ನಮ್ಮ ಇಂದ್ರಜಿತ್ ಲಂಕೇಶ್ ಅವರಿಂದ ಸನ್ಮಾನವನ್ನು ಸ್ವೀಕರಿಸಬೇಕು. ಇದು ಮನು ಅವ್ರಿಗೆಲ್ಲ ಗೌರವ.
ಯಾರಮ್ಮ ನೀನು? ಇಲ್ಯಾಕೆ ನಿಂತ್ಕೊಂಡಿದೀಯಾ?
ನಾನು ಈ ಸ್ಕೂಲ್ಗೆ ಸೇರಬೇಕು.
ಕಟ್ಮಂಡು ಬೇಡ, ಏನು ಬೇಡ. ಇಲ್ಲಿ ಮನೆ ಬಾಡಿಗೆ ಕಟ್ಟೋದೆ ದೊಡ್ಡದಾಗಿದೆ. ಹಿಂಗೆ ಮಾಡಿದ್ರೆ ಸ್ಕೂಲ್ ಬಿಡ್ಸ್ ಮನೆ ಕೂರಿಸ್ತೀನಿ.
Taekwondo ಅಂದ್ರೆ Korean martial art, especially girls ಕಲಿಯೋದ್ರಿಂದ ನಿಮಗೆ ಸೆಲ್ಫ್ ಡಿಫೆನ್ಸ್, ಸೆಲ್ಫ್ ಪ್ರೊಟೆಕ್ಷನ್ಗೆ ಯೂಸ್ಫುಲ್ ಆಗುತ್ತೆ.
ನಾನು ಟೈಕೊಂಡೋ ಕಲಿಬೇಕು.
ಅವಳ ಬಿಹೇವಿಯರ್ ಸರಿ ಇಲ್ಲ ಅಂತ ಹೇಳಿ ಅವಳನ್ನ ಡಿಸ್ಮಿಸ್ ಮಾಡೋಣ.
ಆ ಹುಡುಗಿ ಫ್ರೀ ಸೀಟ್ ತಗೊಂಡಿದ್ದಾಳೆ ಅಂತ ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ.
Government rules and regulation follow ಮಾಡೋದ್ರ ಜೊತೆಗೆ ಈ ಹುಡುಗಿ ಭವಿಷ್ಯನ ನೋಡ್ಬೇಕಲ್ವಾ?
ಸರಿ.
ಈ ಟೆಕ್ಕೊಂಡು ಅಂದರೆ ಹೊಡೆದಾಡೋದಲ್ಲ, ಸಾಧನೆ ಮಾಡುವಂಥದ್ದು.
ಈ ಜಗದಲ್ಲಿ ಜಗಮಗಿಸಿ ನಿಲುಗುವೆ ನೀನು, ಈ ಬದುಕಲ್ಲಿ ಗೆಲ್ಲುವೆ ನೀನು. ನೀ ಛಲ ಬಿಡದೆ ಮುನ್ನುಗ್ಗಿ ನಿಲ್ಲುವೆ ನೀನು, ಕರುನಾಡ ಮನೆ ಮಗಳು ನೀನು. Taekwondo Girl, Taekwondo Girl.